ಮಾಡಿ ಬಂದಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. 2-3 ದಿವಸದಲ್ಲಿ ಮಾಡ್ಬೋದು ಬಹುಶಃ. ಅವ್ರು ನಾಳೆ ನಾಳಿದ್ದು ಪ್ರಮುಖರ ಸಭೆ ಕರೆದು ಚರ್ಚೆ ಮಾಡಿ ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡಿ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆಯಿತು, ಚುನಾವಣೆಗೆ ಸನ್ನದ್ಧರಾಗಬೇಕು. ಈಗ ಚುನಾವಣೆ ಅಂದಮೇಲೆ ಪ್ರಿಪ್ರೇಷನ್ ಇರ್ತದೆ, ನಮ್ಮ ಕಾರ್ಯಕರ್ತರನ್ನ ಅಣಿ ಮಾಡೋದು ಇರ್ತದೆ. ನಾವು NDA ಅಂದಮೇಲೆ BJP ಮತ್ತು JDS ಇಬ್ಬರನ್ನು ಒಗ್ಗಟ್ಟಾಗಿ ತಗೊಂಡು ಹೋಗಬೇಕು. ಅದಕ್ಕೆ ನಾವು ಈಗ ಸೋಮವಾರದಿಂದ ನಾನೀಗ ನನ್ನ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀನಿ. ಮುಖಂಡರು ಭೇಟಿ ಮಾಡೋದು, ಲೀಡರ್ಗಳನ್ನ ಭೇಟಿ ಮಾಡೋದು, ಎರಡು ಪಕ್ಷವನ್ನು ಒಟ್ಟಿಗೆ ಸೇರಿಸೋದು, ಬೂತ್ ವೈಸು ನಾನೀಗ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀನಿ. ಸೋಮವಾರದಿಂದ ಪ್ರಾರಂಭ ಮಾಡ್ತೀವಿ. ನೋಡೋಣ, ಏನು ಇನ್ನೂ ಟೈಮ್ ಇದೆಯಲ್ಲ. ಈಗ ಚುನಾವಣೆ ಡಿಕ್ಲೇರ್ ಆದಮೇಲೆ ಇನ್ನೂ ಕಾಲಾವಕಾಶ ಇದೆ. ನನ್ನ ಪ್ರಕಾರ ಸೆಂಟ್ರಲ್ನವರು ಆದಷ್ಟು ಬೇಗ ಚುನಾವಣೆ ಘೋಷಣೆ ಮಾಡಲ್ಲ ಅನಿಸುತ್ತೆ. ಅಲ್ಲಿ ಮಳೆಗಾಲ ಇರೋದ್ರಿಂದ ಈಗ ಇಡೀ ದೇಶದಲ್ಲಿ ಮಳೆಗಾಲ, ಇನ್ನೂ ಒಂದು ತಿಂಗಳು 2 ತಿಂಗಳು ಮಳೆ ಇರ್ತದೆ. ಜುಲೈ ಮತ್ತು ಆಗಸ್ಟಲ್ಲಿ ಮಳೆ ಇರ್ತದೆ. ಅಥವಾ ಜನರಲ್ ಎಲೆಕ್ಷನ್ 2-3 ರಾಜ್ಯಗಳು ಬರ್ತವೆ ಅಕ್ಟೋಬರಲ್ಲಿ, ಮಹಾರಾಷ್ಟ್ರ ಬರ್ತದೆ, ಆ ಜೊತೆಲೇ ಮಾಡ್ತಾರೋ ಏನೋ. ಹಾಗಾಗಿ ಚುನಾವಣೆ ಆದಷ್ಟು ಬೇಗನೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೇನು ಯಾರಿಗೂ ಸರಿಯಾದಂಥ ಮಾಹಿತಿ ಇಲ್ಲ. ಹಾಗಾಗಿ ಏನೂ ಗೊಂದಲ ಇಲ್ಲ. ಬಟ್ ನಾವು ಸೋಮವಾರದಿಂದ ನಾವು NDA ಕಾರ್ಯಕ್ರಮಗಳು ಶುರು ಮಾಡ್ಕೋತೀವಿ. ಹಳ್ಳಹಳ್ಳಿಗೆ ಹೋಗೋದು, ಮಾತಾಡ್ಸೋದು, ನಾವು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡ್ತೀವಿ.
ಅಂದ್ರೆ ಬಿಜೆಪಿ ಅಥವಾ JDS ಯಾವುದೇ ಚಿಹ್ನೆ ಆದ್ರೂ ನೀವು ಸ್ಪರ್ಧೆ ಮಾಡ್ತೀರಿ?
ನಮ್ಮವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧವಾಗಿ ಕೆಲಸ ಮಾಡ್ತೀವಿ. ಅದು ನಮ್ಮ
ಸರ್, ಈಗ ಯೋಗೇಶ್ವರ್ ಅವರು ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಟಿಕೆಟ್ ತಗೊಳ್ಳೋದೇ ದೊಡ್ಡ ಹೋರಾಟ ಆಗ್ಬಿಡುತ್ತೆ. ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಯೋಗೇಶ್ವರ್ಗೆ ಟಿಕೆಟ್ ಕೊನೆ ಕ್ಷಣದವರೆಗೂ ಕೂಡ ಹೋರಾಟ ಮಾಡುವಂತ ಪರಿಸ್ಥಿತಿ.
ಈಗ ನಮ್ಮ ರಾಜಕೀಯ ಜೀವನನೇ ಆಗಿದೆ. ನಾನು 1999ರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೆ, ಗುರುತಿಸ್ಕೊಂಡಿದ್ದೆ ಪ್ರಾರಂಭದಲ್ಲಿ. ಇದೇ DK Shivakumar ticket ಕೊಡಲ್ಲ. ಅವತ್ತು SM Krishna ಸರ್ಕಾರ ಇರ್ತದೆ, ಇವರು ಕಾರ್ಯಾಧ್ಯಕ್ಷ ಆಗಿರ್ತಾರೆ. ನನ್ನ ಮುಂದೆನೇ ನಾನು ಬಿ ಫಾರಮ್ ಹರ್ದಾಕ್ಬಿಡ್ತಾರೆ, ನಿಂಗೆ ಬೇಡ ಬ್ರದರ್, ನಾನು MLC ಮಾಡ್ತೀನಿ ಅಂತ. ಯಾವ ವ್ಯಕ್ತಿ ಪ್ರಬಲ ಇರ್ತಾನೆ ಅವನಿಗೆ ವಿರೋಧನೂ ಜಾಸ್ತಿ ಇರ್ತದಪ್ಪ. ಅದೆಲ್ಲ ಮೀರೇ ನಾವು ಬೆಳಿಬೇಕಾಗ್ತದೆ. ಅಲ್ಲಿಂದ ಶುರುವಾದಂಥ ಅಡಚಣೆಗಳು, ನನ್ನನ್ನು ಪಕ್ಷಾಂತರಿ ಪಕ್ಷಾಂತರಿ ಅಂತಾರೆ. ನಾನು ಈ ತಾಲೂಕಿಗೆ ನೀರಾವರಿ ಮಾಡಬೇಕು ಅಂತ ಪಾರ್ಟಿ ಚೇಂಜ್ ಮಾಡ್ದವನು, ಅದು ನಮಗೆ ಕೊಡು ಏಟು, ಅದನ್ನೆಲ್ಲ ನಾನೀಗ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಎಲ್ಲರನ್ನೂ ನುಂಗ್ಕೊಂಡು ನಾವು ಮುಂದೆ ಹೋಗಬೇಕಾಗುತ್ತೆ. ಜನಗಳ ಹಿತದೃಷ್ಟಿಯಿಂದ ತಾಲೂಕಿನ ಜನ ನಮ್ಮನ್ನು ಒಪ್ಕೊಂಡಿದ್ದಾರೆ, ತಾಲೂಕಿನ ಜನ ನಮ್ಮನ್ನು ಬಯಸ್ತಾ ಇದ್ದಾರೆ. ಇಡೀ ತಾಲೂಕಲ್ಲಿ ಕಾಂಗ್ರೆಸ್ನವರು ಎಲ್ಲ ಬಂದು ಕುತ್ಕೊಂಡ್ರು ಕೂಡ NDA ಮೈತ್ರಿ ಅಭ್ಯರ್ಥಿ ಈ ಒಂದು ಬೈ ಎಲೆಕ್ಷನಲ್ಲಿ ತಾಲೂಕಲ್ಲಿ ಗೆಲ್ತಾರೆ.
ಸರ್, DK Suresh ಅಥವಾ DK Shivakumar ಅವರನ್ನು ಸ್ಪರ್ಧೆ ಮಾಡಿದ್ರೆ ಅನಸೂಯ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಒಂದು ಚಿಂತನೆ ಅನ್ನುವಂಥ ವಿಚಾರ ನಿಮ್ಮ ಜೊತೆ ಏನಾದ್ರು ಚರ್ಚೆ ಆಗಿದೆ?
ಈಗ ಅದಕ್ಕೆ ಮಾಧ್ಯಮದಲ್ಲಿ ಇಷ್ಟೆಲ್ಲ ಗೊಂದಲ ಬರ್ತವೆ, ಯಾರ್ಯಾರ ಹೆಸರುಗಳು ನಿಮಗೂ ನಮಗೂ ತೋಚ್ತವೋ ಅದನ್ನು ತೇಲಿ ಬಿಡ್ತಾ ಇರ್ತಾರೆ. ಇದೆಲ್ಲ ಚರ್ಚೆಗೆ ಚೆನ್ನಾಗಿ ಕಾಣ್ತದೆ ಅಷ್ಟೇ. ಬಟ್ ಇದೇನು ಆ ಥರ ಯಾವುದೂ ವಿಚಾರ ನಮ್ಮಲ್ಲಿಲ್ಲ, ನಮ್ಮಲ್ಲಿ ಆ ಥರ ಯಾವುದೂ ವಿಚಾರ ಇಲ್ಲ.
ಒಟ್ಟಾರೆಯಾಗಿ ಕುಮಾರಸ್ವಾಮಿ ಅವರು ಭರವಸೆ
ಹಾಂ, ನಾನು ಕುಮಾರಸ್ವಾಮಿ ಅವರು ಮುಂದುವರಿರಿ, ಎಲ್ಲರನ್ನೂ ಮಾತಾಡಿಸಿ ಅಂತ ಭರವಸೆ ನೀಡಿದ್ದಾರೆ. ಯಾವುದೇ ರೀತಿಯ ಗೊಂದಲ ಇಲ್ಲ, ನಾವು ರೆಡಿ ಆಗ್ತೀವಿ. ಯಾಕಿದನ್ನೇ ನಿಮ್ಮನ್ನು ಕರೆದು ಹೇಳ್ತಾ ಇದ್ದೀನಿ ಅಂದರೆ, ಈಗ ತಾಲೂಕಿನಲ್ಲಿ ನಿಮ್ಗೆ ಹೆಂಗೆ ಪ್ರಶ್ನೆಗಳು ಬರ್ತಾವೋ ನಮಗೂ ಕೂಡ ಸಾವಿರಾರು ಜನ ಕಾರ್ಯಕರ್ತರು, ಎರಡು ಪಕ್ಷದ ಮುಖಂಡರುಗಳು ಪ್ರಶ್ನೆ ಮಾಡ್ತಾನೆ ಇದ್ದಾರೆ, ಯಾಕೆ ಸುಮ್ಮನೆ ಇದ್ದೀರಿ, ಏನಾಯಿತು ಅಂತೇಳಿ. ಅದಕ್ಕೆ ಅವ್ರಿಗೆ ಈಗ ಕಾಂಗ್ರೆಸ್ನವ್ರು ಆ್ಯಕ್ಟಿವ್ ಆಗದೆ ಹೋಗಿದ್ರೆ ನಾವು ಬೇಕಾದ್ರೆ ಕೊನೆಯಲ್ಲೇ ಆಗ್ಬೋದಾಯಿತು. 20 ದಿವಸ ಚುನಾವಣೆ ಇತ್ತು, ಚುನಾವಣಾ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬಂದ ಮೇಲೆ ನಾವು ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನಾವು ಮಾಡ್ಬೋದಾಗಿತ್ತು. ಈ ಕಾಂಗ್ರೆಸ್ ಪಕ್ಷದವರು ಬೀದಿಗಿಳಿದ್ಬಿಟ್ಟಿರೋದ್ರಿಂದ ಅನಿವಾರ್ಯವಾಗಿ ನಾವು ಕೂಡ ಅವ್ರ ಜೊತೆಲಿ ಸ್ಪರ್ಧೆ ಮಾಡಬೇಕಾಗ್ತದೆ, ಓಡಾಡಬೇಕಾಗ್ತದೆ ಈಗ. ಹಂಗಾಗಿ ನಮಗೆ ಬೇಗ ಘೋಷಣೆ ಮಾಡಿ ಅಂತೇಳಿ ನಾವು ನಮ್ಮ ಕುಮಾರಸ್ವಾಮಿ ಅವ್ರು ಕೇಳಿದ್ದೀವಿ, ಅವರು ಅನುಮೋದಿಸ್ತಾರೆ ಬೇಗ ಅಂತ ಅಂದ್ಕೊಂಡಿದ್ದೀವಿ.
ಚನ್ನಪಟ್ಟಣ ಉಪಚುನಾವಣೆಯ ಚೆಂಡು ಕುಮಾರಸ್ವಾಮಿ ಅವರ ಅಂಗಳದಲ್ಲೇ.
ಮೈತ್ರಿ ಧರ್ಮ ಪಾಲಿಸ್ಬೇಕಲ್ಲ, NDA ಅಂತ ಅಂದಮೇಲೆ ಈಗ ಅವರೂ ನಮ್ಮ ಪಾರ್ಟಿನಲ್ಲಿ ಇದ್ದಾರೆ, ನಾವು ಅವರು ಸೇರಿ ಸರ್ಕಾರ ಮಾಡಿದ್ದೀವಿ, ಜೊತೆಲೇ ಇದ್ದೀವಿ. ಹಂಗಾಗಿ ಇದು ಅವ್ರ ಕ್ಷೇತ್ರ, ಸ್ವಾಭಾವಿಕವಾಗಿ ಅವ್ರದ್ದು ಒಂದು ತೀರ್ಮಾನ ಇರ್ತದೆ. ನಾವು ಯಾವೊಂದು ಗಡಿ ಮೀರಬಾರ್ದು ಅಂತ ನಾವು ಕಾಯ್ತಾ ಇದ್ದೀವಿ. ಬಟ್ ಇಲ್ಲಿ ನಮ್ಗೆ ಒತ್ತಡ ಜಾಸ್ತಿ ಆಗ್ತಾಯಿದೆ, ದಿನೇ ದಿನೇ ಕಾರ್ಯಕರ್ತರು ಒತ್ತಡ, ಗೊಂದಲ ಆಗ್ತಾವೆ. ಆಮೇಲೆ ಈಗ ಕಾಂಗ್ರೆಸ್ನವ್ರು ಯಾವ ಮಟ್ಟಕ್ಕೆ ಕೇಳಿದ್ದಾರೆ ಅಂದರೆ, ನಮ್ಮ ಕಾರ್ಯಕರ್ತನ ಮಾತಾಡೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಯೋಗೇಶ್ವರ್ಗೆ ಟಿಕೆಟ್ ಇಲ್ಲ, ಇವ್ರಿಗೆ ಟಿಕೆಟ್ ಇಲ್ಲ, ಅವ್ರಿಗೆ ಟಿಕೆಟ್ ಇಲ್ಲ, ಏ ಬನ್ರಯ್ಯ ನಾವೆಲ್ಲ ಒಟ್ಟಿಗೆ ಇರುವ ಅಂತೇಳಿ ಈಗ ನಮ್ಮ ಮುಖಂಡರುಗಳನ್ನೆಲ್ಲ ಮಾತಾಡೋಕೆ ಶುರು ಮಾಡಿದ್ದಾರೆ. ಅವರು ಪಾಪ ಅವ್ರಿಗೊಂಥರ ಪ್ರತಿಷ್ಠೆ ವಿಚಾರ. DK Shivakumar ಅವ್ರಿಗೆ ಅವ್ರ ತಮ್ಮ ಸೋತಿದ್ದಾರೆ, ಅವ್ರು ಸೋತ ಮೇಲೆ ಹಳೆ ಮೈಸೂರು ಭಾಗದಲ್ಲಿ ಒಂದು MPನೂ ಗೆಲ್ಲಿಲ್ಲ ಅವರು, ಅವ್ರ ಲೀಡರ್ಶಿಪ್ಗೆ ಡ್ಯಾಮೇಜ್ ಆಗಿದೆ, ಅವರು ರಾಜ್ಯ ಅಧ್ಯಕ್ಷರಾಗಿ ಅವ್ರ ಪ್ರತಿಷ್ಠೆ ಅವ್ರಿಗೆ, ಹಂಗೆ ನಮಗೂ ಪ್ರತಿಷ್ಠೆ ಇದೆ, JDS BJPಗೂ ಪ್ರತಿಷ್ಠೆ ಇದೆ. ಕುಮಾರಸ್ವಾಮಿ ಅವರು ಭಾಳ ಎತ್ತರಕ್ಕೆ ಹೋಗಿದ್ದಾರೆ ಇವತ್ತು, ಇಲ್ಲೂ ನಾವು ಸೋಲುವಷ್ಟಿಲ್ಲ, ಇದನ್ನೂ ಗೆಲ್ಲೇಬೇಕು. ಹಾಗಾಗಿ ನಾವು ಇಬ್ಬರೂ ಇದನ್ನು ಸವಾಲಾಗಿ ಸ್ವೀಕಾರ ಮಾಡಿದ್ದೀವಿ. ನಾವು ನಮಗೂ ಕೂಡ ಈ ಚುನಾವಣೆ ಪ್ರತಿಷ್ಠೆ, ಹಾಗಾಗಿ ನಾವು ಇದನ್ನು ಗೆಲ್ಲಬೇಕು. ಹಾಗಾಗಿ ಚನ್ನಪಟ್ಟಣ ಒಂದು ರೀತಿಯ ಪ್ರತಿಷ್ಠೆಯ ಕಣ ಆಗಿ ಇವತ್ತು ಮೇರ್ಪಟ್ಟಿದೆ.
ಸರ್, ಒಂದ್ ವೇಳೆ ಮೈತ್ರಿ ಪಕ್ಷದಿಂದ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ ನಡೆ ಹೇಗಿರುತ್ತೆ?
ಮೈತ್ರಿ ಪಕ್ಷ ಸಿಗದೆ ಹೋದರೆ ಮೈತ್ರಿ ಪಕ್ಷದಿಂದ ಯಾರು ಆಗ್ತಾರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಮೈತ್ರಿ ಧರ್ಮ ಪಾಲಿಸ್ಬೇಕು ಅಂತ ಅಂದ್ಕೊಂಡ್ರೆ
ಮಾಡ್ತೀರಾ?
ಮಾಡೇ ನಿಮ್ಮ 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 ಅಲ್ಲ, ನಿಮ್ಗೆ ಯಾಕೆ ಅಯ್ಯಯ್ಯೋ ನೀನೇನು ಶ್ರೀನಿವಾಸ್ ಭಾಳ ಅನುಮಾನ ಪಡ್ತ, 100ಕ್ಕೆ 100 ಭಾಗ ಅಲ್ಲಲ್ಲ, ಶ್ರೀನಿವಾಸ್ ಎಷ್ಟು ಆಕ್ಟಿವ್ ಆಗ್ಬಿಟ್ರು ನೋಡ್ರಿ ಈಗ. ಬೇಡಣ್ಣ, ನಾವು ಮೈತ್ರಿ ಧರ್ಮ ಪಾಲಿಸೇ ಪಾಲಿಸ್ತೀವಿ, ಮೊದಲಿಂದ ಹೇಳ್ತಾ ಇದ್ದೀವಿ. ನಾವು ಯಾರೇ ಕ್ಯಾಂಡಿಡೇಟ್ ಆದ್ರೂ ನಾವು ಚುನಾವಣೆ ಮಾಡ್ತೀವಿ. ನಾನು ಯಾಕೆ ಹೇಳ್ತೀನಿ ಅಂದರೆ, ಅಭ್ಯರ್ಥಿ ಪ್ರಬಲವಾಗಿ ಹಾಕಿರ್ಬೇಕಂದ್ರೆ ಕಾಂಗ್ರೆಸ್ನವರು ಆಗ ಪ್ರಬಲ ಸ್ಪರ್ಧೆಯನ್ನು ಒಡ್ತಾರೆ. ನಂದೇನಂದರೆ ನಾವು ಗೆದ್ದೇ ಗೆಲ್ತೀವಿ, ಪ್ರಬಲವಾಗಿ ಅಭ್ಯರ್ಥಿ ಇಳಿಸ್ಬೇಕು, ನಾವು ಸೋಲನ್ನು ಒಪ್ಕೋಬಾರ್ದು ಅಂತ ಅಷ್ಟೇ. ಹಾಂ, ಅಬ್ಬಬ್ಬಬ್ಬಬ್ಬ.
ಸರ್, ಇವಾಗ ಬಹಳಷ್ಟು ಜನ ಮತದಾರರು ತಮಗೋಸ್ಕರ ಕಾಯ್ತಾ ಇರ್ತಾರೆ. ಕೊನೆ ಪಕ್ಷದಲ್ಲಿ ತಾವು
ಸ್ವತಂತ್ರ ಅಭ್ಯರ್ಥಿಯಾಗಿ ಮಾಡ್ತೀನಿ ಅಂತಂದ್ರೆ ಮತ್ತೆ ಈಶ್ವರಪ್ಪ ಅವ್ರಿಗೆ ಬಂದಿರೋ ಪರಿಸ್ಥಿತಿ ತಮಗೆ ಬಂದ್ರೆ
ನೋಡೋಣ, ನಾನು ನನ್ನ ರಾಜಕೀಯ ಜೀವನದಲ್ಲಿ 9 ಎಲೆಕ್ಷನ್ ಆಗಿದೆ, 10ನೇ ಎಲೆಕ್ಷನ್ನು. ಪ್ರತಿ ಎಲೆಕ್ಷನ್ಗೂ ನನ್ನ ಗ್ರಾಫು 5,000 5,000 5,000 ಜಾಸ್ತಿ ಹೋಗಿದೆ. ಫಸ್ಟು 50,000ದಲ್ಲಿ ಗೆಲ್ತೀನಿ ನಾನು 99ರಲ್ಲಿ. ಇವತ್ತು 90,000ಕ್ಕೆ ಬಂದಿದ್ದೀವಿ, 95,000ಕ್ಕೆ ಬಂದಿದ್ದೀವಿ ಅಂತಂದರೆ 5,000 5,000 ಲೆಕ್ಕ ಮಾಡ್ಕೊಂಡು ಬಾ. ಸೊ ನಾವು ಬೇರೆಯವ್ರಿಗೆ ನಮಗೇನು ಹೋಲ್ಸೋದೇನು ಬೇಕಾಗಿಲ್ಲ. ಬಟ್ ನಾವು ಇವತ್ತೊಂದು ಪಕ್ಷಕ್ಕೆ ಒಪ್ಕೊಂಡಿದ್ದೀವಿ, ಪಕ್ಷ ಜೊತೆಲಿ ಇದ್ದೀವಿ. ಆಮೇಲೆ ನಾವಿವತ್ತು ಡಬಲ್ ಇದ್ದೀವಿ, ಬರೀ BJP ಅಲ್ಲ, BJP JDS ಸೇರ್ಕೊಂಡು ಚುನಾವಣೆ ಮಾಡ್ತೀವಿ. ಹಂಗಾಗಿ ನಮ್ಮದು ಡಬಲ್ ಬ್ಯಾರಲ್ ಗನ್ನು, ಯಾವುದು ಗುರಿ ಫೇಲ್ ಆಗಲ್ಲ, ನಾವು ಗೆಲ್ತೀವಿ, ನಮಗೇನು ಆತಂಕ ಇಲ್ಲ. ಚನ್ನಪಟ್ಟಣ ಏನಿದ್ರು BJP JDS ಮೈತ್ರಿ ಸೀಟು. ನಾವು ಯಾರ್ಯಾರು ಯಾವ್ಯಾವ ಟೈಮಲ್ಲಿ ಆಟ ಆಡಬೇಕು, ಇದು ಗೇಮ್ ಕರೆಕ್ಟಾಗಿ ಆಡಬೇಕು ಅಂತ ಅಷ್ಟೇ ಆತಂಕ ನಮ್ಮದು.
ಅಂದ್ರೆ ಪಕ್ಷೇತರವಾಗಿ ನಿಂತ್ರು.